ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ. ಶ್ರೀಕಾಂತ್ ಅನ್ಕುಂಟಿ.
ಸರ್, ಈ ಬಾರಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ನೀವು ಬಿಜೆಪಿ ಬರಬೇಕು, ಕಾಂಗ್ರೆಸ್ ಬರಬೇಕು?
ಹ್ಞೂ ರೀ. ಕಾಂಗ್ರೆಸ್ ಬರಕ್ಕೆ ಸರ್.
ಎದಕ್ಕೋಸ್ಕರ ಕಾಂಗ್ರೆಸ್ ಬರ್ಬೇಕು ಸರ್?
ಎಲ್ಲ ಒಳ್ಳೇದು ಮಾಡ್ಯಾರ ಸರ್. ಬಸ್ ಉಚಿತ ಮಾಡ್ಯಾರ ಹೆಣ್ಮಕ್ಳಿಗೆ.
ಹಾ
ಆಮೇಲೆ ಕೆಲವೊಂದು ರೈತರಿಗೆಲ್ಲ ಅನುಕೂಲ ಮಾಡ್ಯಾರ ಸರ್.
ಹಾ
ಆಮೇಲೆ ಕೆಲವೊಂದು 5 ಸ್ಕೀಮ್ ಮಾಡ್ಯಾರ ಸರ್.
ಹಾ
ಅದಕ್ಕೆ ಮತ್ತೆ ಒಳ್ಳೆ ಅವರೇ ಬಂದರೆ ಒಳ್ಳೇದು ಅಂತ.
ಅಂದ್ರೆ ಈಗ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಇದರಿಂದ ಜನರಿಗೆ ಬಡ ಸಾಮಾನ್ಯರಿಗೆಲ್ಲ ಉಪಯೋಗ ಆಗ್ತಾ ಇದೆಯಾ?
ಆಗ್ತಾ ಇದೆ, 100% ಆಗ್ತಾ ಇದೆ ಸರ್.
ಆಗ್ತಾ ಇದೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಸಣ್ಣ ತಿಮ್ಮಣ್ಣ ಅಂತ ಹೇಳಿ.
ಸಣ್ಣ ತಿಮ್ಮಣ್ಣ. ಸರ್, ಈ ಬಾರಿ ಬಿಜೆಪಿ ಬರಬೇಕು, ಕಾಂಗ್ರೆಸ್ ಬರಬೇಕು?
ಸರ್, ನಮಗೆ BJP ಬರಬೇಕು, BJP ಬರಬೇಕು ಸರ್.
ಲೋಕಸಭಾ ಎಲೆಕ್ಷನ್ ಬಿಜೆಪಿ ಬರಬೇಕು. ಯಾವ ಕಾರಣಕ್ಕೋಸ್ಕರ ಬಿಜೆಪಿ ಸರ್ಕಾರ ಬರ್ಬೇಕು?
BJP ಮಾಡಿದಷ್ಟು ಕೆಲಸ ಕಾಂಗ್ರೆಸ್ ಏನೂ ಮಾಡಿಲ್ಲ.
ಮಾಡಿಲ್ಲ.
ಎಲ್ಲ ಫ್ರೀ ಅಂತಿದ್ದಾರೆ.
ಹಾ
ಏನು ಫ್ರೀ ಕೊಡ್ತಿದ್ದಾರೆ ಇವರು? ಫ್ರೀ ಮಾಡಿ ನಮ್ಮದೇ ಎಲ್ಲ ಮತ್ತೆ ತೆರಿಗೆ ಜಾಸ್ತಿ ಮಾಡಿ ಎಲ್ಲ ತಾವು ತೊಗೊತಿದ್ದಾರೆ. ಏನು ಫ್ರೀ ಕೊಟ್ಟಿದ್ದಾರೆ ಅವರು? ಬಸ್ ಎಲ್ಲ ಫ್ರೀ ಕೊಟ್ಟರು, ಸ್ಟೂಡೆಂಟ್ಗೆಲ್ಲ ಇದಾಗ್ತಿದೆ, ತೊಂದರೆ ಆಗ್ತಿದೆ.
ಸರ್, ಯಾವ್ಯಾವ ಥರ
ಟೈಮ್ ಸರಿಗೆ ಬಸ್ ಸಿಗ್ತಾ ಇಲ್ಲ ಸ್ಟೂಡೆಂಟ್ಗೆಲ್ಲ. ಉಚಿತ ಬಸ್ ಬಿಟ್ಟು ಡೈರೆಕ್ಟ್ ಬಸ್ ಮಾಡಿ ಸ್ಟೂಡೆಂಟ್ಸ್ಗೆ ಕರೆಕ್ಟು ಸ್ಟಾಪ್ ಇಲ್ಲ ಬಸ್ಸು. ಏನು ಮಾಡಿದ್ದಾರೆ ಸರ್ ಇವರೆಲ್ಲ? ಬಸ್ ಫ್ರೀ ಕೊಡು ಅಂತ ಯಾರು ಹೇಳಿದರು
ಅಂದ್ರೆ ಈಗ ಯಾವ್ಯಾವ್ದು ರೇಟ್ ಜಾಸ್ತಿ ಆಗಿದೆ ಅನ್ಸುತ್ತೆ ಸರ್?
ಸರ್? ಪ್ರತಿಯೊಂದು ಐಟಮ್ಸು ಜಾಸ್ತಿ ಆಗಿದೆ ಸರ್.
ಜಾಸ್ತಿ ಆಗಿದೆ ಸರ್.
ಹೌದು ಸರ್.
ಈಗ ಮೋದಿ ಅವ್ರ ಸರ್ಕಾರ ಬಂದು 10 ವರ್ಷ ಆಗಿದೆ.
ಹೌದು,
ಇವರು 10 ವರ್ಷದ ಆಡಳಿತದಲ್ಲಿ ಅಭಿವೃದ್ಧಿ ಆಗಿದೆಯಾ?
ಆಗಿದೆ ಸರ್, ಆಗಿದೆ, ಖಂಡಿತ ಆಗಿದೆ ಸರ್.
ಯಾವ್ಯಾವ ರೀತಿ ಅಭಿವೃದ್ಧಿ ಆಗಿದೆ ಸರ್?
ಫಸ್ಟ್ ಬಂದುಬಿಟ್ಟು ರಾಮ ಮಂದಿರ ಇದು ಕನಸಿತ್ತು, ಅದು ನೆನ್ಸು ಮಾಡಿದ್ದಾರೆ, ಅದು ಇದು ಮಾಡಿದ್ದಾರೆ. ಆಮೇಲೆ ಕಿಸಾನ್ ಸಮ್ಮಾನ್ ಯೋಜನೆ ಅಂತೇಳಿ ರೈತರಿಗೆ ಪ್ರತಿ 2000 ಹಾಕ್ತಿದ್ದಾರೆ. ಅದನ್ನು ರೈತರಿಗೆ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ ಸರ್ BJP.
ಅಂದ್ರೆ ವರ್ಷಕ್ಕೆ 3 ಕಂತಲ್ಲಿ 6,000 ರೂಪಾಯಿ ಬರ್ತಾ ಇದೆ ಸರ್.
ಹೌದು ಸರ್, ಬರ್ತಾ ಇದೆ ಸರ್.
ನಮ್ಮ ಯಡಿಯೂರಪ್ಪ ಸರ್ಕಾರ ಇದ್ದಾಗ ರಾಜ್ಯ ಸರ್ಕಾರದಿಂದ 4,000 ಕೊಡ್ತಾ ಇದ್ರು, ಒಟ್ಟಾರೆಯಾಗಿ 10,000 ರೈತರಿಗೆ ಬರ್ತಾ ಇತ್ತು.
ಹೌದು, ಎಸ್, ಹೌದು.
ಆದ್ರೆ ಈಗ ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ಆ 4,000 ಕಡಿತ ಮಾಡಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಅವ್ರು ಏನು ಕಡಿತ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಸರ್. ಯಡಿಯೂರಪ್ಪ ಸರ್ ಸರ್ಕಾರ ಇದ್ದಾಗ, BJP ಸರ್ಕಾರ ಇದ್ದಾಗ ಬಡವರಿಗೆ ಜನ ಹೆಲ್ಪ್ ಮಾಡ್ತಿದ್ರು. ಇವರು ಬರೀ ಭರವಸೆ ಅಂತ, ಅದು ಭರವಸೆ ಕೊಡ್ತೀನಿ, ಇದು ಭರವಸೆ ಕೊಡ್ತೀನಿ, ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿ ಎಲ್ಲ ಬೋಗಸ್ ಮಾಡ್ತಿದ್ರು ಸರ್ ಎಲ್ಲ. ನಮಗೆ BJPನೇ ಬರಬೇಕು.
ಬಿಜೆಪಿನೇ ಬರ್ಬೇಕು ಸರ್.
ಎಸ್ ಸರ್.
ಈಗ ನಿಮ್ಮಂತ ಸ್ಟೂಡೆಂಟ್ಸ್ಗೆ ಯಾವ ತರ ಯೋಜನೆ ತಂದ್ರೆ ತುಂಬಾ ಉಪಯೋಗ ಆಗುತ್ತೆ ಅನ್ಸುತ್ತೆ? ನಿಮ್ಮಂತ ವಿದ್ಯಾರ್ಥಿಗಳಿಗೆ ಯಾವ ತರ ಯೋಜನೆ ತರಬೇಕು?
ಏನಿಲ್ಲ ಸರ್. ಆವಾಗ BJP ಸರ್ಕಾರ, ಯಡಿಯೂರಪ್ಪ ಸರ್ ಸರ್ಕಾರ ಇದ್ದಾಗ ಎಲ್ಲ ವಿದ್ಯಾರ್ಥಿಗಳಿಗೆ ಸೈಕಲ್ ಉಚಿತ ಕೊಡ್ತಿದ್ರು, ನೋಟ್ಬುಕ್ ಉಚಿತ ಕೊಡ್ತಿದ್ರು. ಈಗೇನು ಕೊಡ್ತಿದ್ದಾರೆ? ಕಾಂಗ್ರೆಸ್ ಸರ್ಕಾರ ಬಂದಿದೆ, ವಿದ್ಯಾರ್ಥಿಗಳಿಗೆ ಏನು ಕೊಡ್ತಿದ್ದಾರೆ? ಈಗ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಮೋದಿ ಸರ್ ಎಲ್ಲ ಹೆಲ್ಪ್ ಮಾಡಿದ್ದಾರೆ ಸರ್.
ಸ್ಕಾಲರ್ಶಿಪ್ ಅಂತ ಎಷ್ಟು ಅಂತ ಮಾಡಿದ್ರು, ಅದೇ ಸ್ಕಾಲರ್ಶಿಪ್ಪನ್ನು ಕಡಿತ.
ಸ್ಕಾಲರ್ಶಿಪ್, ಅದನ್ನು ಸ್ಕಾಲರ್ಶಿಪ್ಪನ್ನು ಕಡಿತ ಮಾಡಿದ್ದಾರೆ ಅವಾಗೆಲ್ಲ.
ಕಡಿತ ಮಾಡಿದ್ದಾರೆ.
ಹೌದು ಸರ್. ಬಟ್ ಒಂದು ಕಡೆ ನೋಡ್ಬೇಕಂದ್ರೆ ನಮಗೆ BJP ಸರ್ಕಾರನೇ ಉತ್ತಮ.
ದೇಶದ ರಕ್ಷಣೆ ಮತ್ತು ಭದ್ರತೆ ಅಭಿವೃದ್ಧಿಗೋಸ್ಕರ ಬಿಜೆಪಿ ಬಂದ್ರೆ ಚಲೋನಾ, ಕಾಂಗ್ರೆಸ್ ಬಂದ್ರೆ ಚಲೋನಾ?
ನಮಗೆ BJP ಬಂದ್ರೆ ಚಲೋ ಸರ್.
ಈ ಬಾರಿ ಯಾವ ಸರ್ಕಾರ ಬರ್ಬೋದು ಅನ್ಸುತ್ತೆ? ಬಿಜೆಪಿನೇ ಬರುತ್ತಾ, ಕಾಂಗ್ರೆಸ್?
BJP ಬರುತ್ತೆ ಸರ್, ಪಕ್ಕ BJP ಬರುತ್ತೆ ಪಕ್ಕ ಸರ್.
ಪಕ್ಕ ಬಿಜೆಪಿನೇ ಬರುತ್ತೆ, ಮೋದಿನೇ ಬರುತ್ತೆ.
ಮತ್ತೆ ಮೋದಿಜಿನೇ ಬರೋದು. Yes sir.
Sir ನಮಸ್ಕಾರ.
ನಮಸ್ಕಾರ ಸರ್, ಬಸವರಾಜ್ ಅಂತೇಳಿ,
ಸರ್ ನಿಮ್ಮ ಹೆಸರು? ಬಸವರಾಜು. ಸರ್, ಈ ಬಾರಿ ನೀವು ಬಿಜೆಪಿಗೆ ಓಟ್ ಹಾಕ್ತೀರಾ, ಕಾಂಗ್ರೆಸ್ ಓಟ್ ಹಾಕ್ತೀರಾ?
BJP sir.
Sir, ಎದಕ್ಕೋಸ್ಕರ ಬಿಜೆಪಿಗೆ ಹಾಕ್ತೀರಾ?
BJP ಎದಕ್ಕಂದ್ರೆ ಈಗ ರೈತರಿಗೆ 2,000 ರೂಪಾಯಿ ಹಾಕ್ತಾ ಇದ್ದಾರೆ.
ಹಾ
ಆಮೇಲೆ ರೈತರಿಗೆ ಒಳ್ಳೆಯ ಒಂದು ಕೆಲಸಗಳನ್ನು, ಉದ್ಯೋಗಗಳನ್ನ ಕೊಡ್ತಾ ಇದ್ದಾರೆ. ಆಮೇಲೆ ಸ್ಟೂಡೆಂಟಿಗೂ ಒಂದು ಅನುಕೂಲ ಆಗಲಿ. ಸ್ಕಾಲರ್ಶಿಪ್ ಅವಾಗ ಹೆಚ್ಚಿಗಿತ್ತು, ಈ ಸ್ಕಾಲರ್ಶಿಪ್ ಕಡಿತ ಮಾಡಿದ್ದಾರೆ. ಆಮೇಲೆ ಅವರಲ್ಲಿ ಒಂದು ಇದಾಗಲಿ ಅಂತ ಇದು ಮಾಡ್ತಾ ಇದ್ದಾರೆ. ಆಯ್ತು ಸರ್.
ಸರ್, ಈಗ ನಮ್ಮ ರಾಜ್ಯದಲ್ಲಿ ಬಂದ್ರೆ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ.
ಹೌದು ಸರ್. ಹೌದು ಸರ್.
ಈ ಗ್ಯಾರಂಟಿಗಳು ಎಲ್ಲರಿಗೂ ತಲುಪ್ತಾ ಇದೆಯಾ? ಇದು ಉಪಯೋಗ ಆಗ್ತಾ ಇದೆಯಾ?
ಸರ್, ಗ್ಯಾರಂಟಿ ಕಾಂಗ್ರೆಸ್ ಸರ್ಕಾರ ಕೊಡಕತ್ತಿತ್ತಂದ್ರೆ 30% ಅಷ್ಟೇ ಆಗಿತ್ತೆ. ಇನ್ನೂ 80% ಯಾರಿಗಿಲ್ಲ, 70% ನೀನ ಯಾರಿಗಿಲ್ಲ, ಸಿಗವಲ್ದು. ಆದರೆ ನಾವು ಎಲ್ಲರಿಗೂ ಕೊಡ್ತೀವಿ ಅಂತಾರೆ. ಯಾರಿಗೆ ಕೊಡ್ತಾರೆ ರೀ? ಎಲ್ಲಿ ಐತದು? 30% ಯಾರೋ ಒಬ್ರು ತೊಗೊಂಡ್ರೆ ಆಯ್ತಾ? ಪ್ರತಿಯೊಬ್ಬರಿಗೆ ಆಗ್ಬೇಕದು. ಈ ಬಸ್ ಅಂದರು, ಬಸ್ ಏನೈತಿ? ಈಗ ಉಳ್ದ ಸ್ಟೂಡೆಂಟ್ ಎಲ್ಲ ಎಷ್ಟು ಎಷ್ಟು ಇದು ಇದು ಮಾಡ್ತಾ ಇದ್ದಾರೆ. ಪಾಪ ಮುಂಜಾನೆ 6 ಗಂಟೆಗೆ ಬಂದು ಬರ್ತಾರೆ ಅವರು. 6 ಗಂಟೆಲಿಂದ ಬಾಕ್ಸ್ ಇಲ್ಲ, ಏನಿಲ್ಲ. ಅವ್ರು ಎಷ್ಟು ಗಂಟೆಗೆ ಮನೆಗೆ ಹೋಗ್ತಾರೆ? ಅವ್ರು ಬಸ್ ಕ್ಯೂ ಅಲ್ಲಿ ನಿಂದಿರ್ಬೇಕು. ಆಮೇಲೆ ಅವರೆಲ್ಲ ಭಾಳ ಕಷ್ಟ ಐತ್ರಿ ಅವೆಲ್ಲ.
ಅಂದ್ರೆ ಈ ಬಸ್ ಫ್ರೀ ಕೊಡುವಂತ ಅವಶ್ಯಕತೆ ಇರ್ಲಿಲ್ಲ
ಏನಿಲ್ಲ, ಅವ್ರಿಗೆ ಯಾವ್ದು ಕೊಡ್ಬೇಕು. ಅದೇ ಸ್ಟೂಡೆಂಟಿಗೆ ಫ್ರೀಯಾಗಿ ಓದ್ಸೋಕ್ಕೆ ಒಂದು ಎಜುಕೇಷನ್ ಅಲ್ಲಿ ಹಾಸ್ಟೆಲ್ ಆಗಲಿ ಏನೋ ಒಂದು ಫ್ರೀ ಮಾಡಿದ್ರೆ ಅದು ನೆನೆಸ್ತಿದ್ರಲ್ಲ.
ಎನಿಸ್ತಿದ್ರು.
ಹಾಂ,
ಅಂದ್ರೆ ಇದು ಅವ್ರು ಗೆಲ್ಲೋದಕ್ಕೋಸ್ಕರ ಗ್ಯಾರಂಟಿಗಳನ್ನ ಯೋಜನೆ ತಂದಿದ್ದಾರೆ
ಅವರು ತಮ್ಮ ಸ್ವಾರ್ಥಕ್ಕೋಸ್ಕರ ಅದು, ಇದಕ್ಕೆ ಇದು ಅಲ್ಲ, ಜನರಿಗೋಸ್ಕರ ಅಲ್ಲ, ತಮ್ಮ
ಜನರಿಗೋಸ್ಕರ.
ಯಾರು ಕೇಳಿಲ್ಲ, ಗ್ಯಾರಂಟಿ ಕೊಡೋದು ಯಾರು ಕೇಳಿಲ್ಲ.
ತಮ್ಮ ಸ್ವಾರ್ಥಕ್ಕೋಸ್ಕರ ಅದು. ನಾನು ಆಶ್ ಬರೋಕ್ಕೂ ನಾನು ಬರ್ತೀನಿ, ಅದೇ ಗ್ಯಾರಂಟಿಲಿಂದ ಬಂದರು. ಅಕಸ್ಮಾತ್ ಗ್ಯಾರಂಟಿ ಅನೌನ್ಸ್ಮೆಂಟ್ ಆಗಲಿಲ್ಲ ಅಂದ್ರೆ ಇವರಲ್ಲಿ ಒಂದು 80 ಸೀಟು ಬರೋಕೆ ಸಾಧ್ಯನೇ ಇದ್ದಿಲ್ಲ.
ಸಾಧ್ಯನೇ ಇಲ್ಲ.
ಸಾಧ್ಯ ಇತ್ತು.
ಗ್ಯಾರಂಟಿ ಕೊಟ್ಟಲ್ಲ ಅವರು ಎಷ್ಟಂದ್ರೆ ಇದು 136 ಸೀಟ್ ಬರೋಕೆ ಅವ್ರು ಅನುಕೂಲ ಆಯ್ತು.
136.
ಇಲ್ಲಾಂದ್ರೆ ಅವರು ಗ್ಯಾರಂಟಿ ಕೊಡಲಿಲ್ಲ ಅಂದ್ರೆ ಒಂದು 80 ಸೀಟು ಆಗಕ್ಕೆ ಚಾನ್ಸ್ ಇಲ್ಲ.
ಸರ್, ಈಗ ಗ್ಯಾರಂಟಿಗಳಿಂದ ಈ ಬಾರಿ ಕಾಂಗ್ರೆಸ್ ಸರ್ಕಾರ ಗೆದ್ದಿದೆ ಅಂತ ಹೇಳ್ತೀರಾ?
ಹಾಂ, ಆಯ್ತು, ಓಕೆ, ಎಸ್.
ಸರ್, ಈ ಬಾರಿನೂ ಆ ಗ್ಯಾರಂಟಿಗಳು ನಮ್ಮ ಮೋದಿ ಅವ್ರಿಗೆ ಅಂದ್ರೆ ಈ ಬಾರಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ಗೆ ಮತ ತಂದು ಕೊಡುತ್ತಾ?
ಇಲ್ಲ ಸರ್, ಈಗ ಯಾಕಂತ ಕೇಳು, ಈ ರಾಜ್ಯ ಸರ್ಕಾರ ಗ್ಯಾರಂಟಿಗಳನ್ನ ಮಾಡಿದಕ್ಕೆ ಜನರಿಗೆ ಗೊತ್ತಾಗ್ಬಿಡತಿ.
ಹಾ
ಕೇಂದ್ರ ಸರ್ಕಾರ ಗ್ಯಾರಂಟಿಗಳನ್ನ ಮಾಡ್ತೈತಿ ಕಾಂಗ್ರೆಸ್ ಅಂದ್ರೆ ಜನರು ಭಾಳ ಬೋಗಸ್ ಅದಾರ ಇವರು ಸರ್ಕಾರ, ಇವರು ಚುನಾಯಿತ ಪ್ರತಿನಿಧಿಗಳು ಈ ಥರ ಅದಾರ ಅನ್ನೋದು ಜನರಿಗೆ ಮನವರಿಕೆ ಆಗುತ್ತೆ.
ಸರ್, ಈಗ ಬರಗಾಲ ಬಂದಿದೆ, ಇಂಥ ಸಮಯದಲ್ಲಿ ರೈತರಿಗೆ ಯಾವ ತರ ಯೋಚನೆ ಕೊಡ್ಬೇಕು ಅನ್ಸುತ್ತೆ?
ಹಾಂ ಸರ್, ರೈತರಿಗೆ ಅವರ ಜನಿವಾರಗಳಿರ್ತಾವ, ಅವಕ್ಕೆ ಮೇವುಗಳನ್ನು ವಿತರಣೆ ಮಾಡಬೇಕು. ಆಮೇಲೆ ಅವರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು. ಆಮೇಲೆ ಅಲ್ಲಲ್ಲೇ ಇದು ಸ್ವಲ್ಪ ಸ್ವಚ್ಛತಾ ಕಾರ್ಯಕ್ರಮವನ್ನು ಇಟ್ಕೋಬೇಕು. ಯಾಕಂತ ಕೇಳು, ಈಗ ಬಿಸಿಲು ಇದಿರ್ತ, ಎಲ್ಲಿ ನೀರಿನ ಇದನ್ನ ಮಾಡಿರ್ತಾರ್ರಿ? ಎಲ್ಲಿ ನೀರಿಂದ ಒಂದು ಏನಾರು ಮಾಡ್ರ ಅವರು? ಏನಿಲ್ಲ. ಪಾಪ ಬೇರೆ ಅಂಗಡಿದವರು ಯಾರೋ ಆಗಲಿ ಅವರೇ ನೀರಿನ ಅರವಟ್ಟಿಗೆ ಅಂತೇಳಿ ಮಾಡ್ತಾರೆ. ಇವ್ರು ಸರ್ಕಾರದಿಂದ ಮಾಡಕ್ಕೆ ಏನಾಗೈತಿ?
Okay sir, thank you. Sir, ಈಗ ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ
Thank you sir.
ಮೋದಿ ಬಂದ್ಮೇಲೆ ಭ್ರಷ್ಟಾಚಾರ ಜಾಸ್ತಿ ಆಗಿದೆ, ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸುಳ್ಳು ಸರ್ ಅದು. ಅವರು ತಮ್ಮ ಬ್ಯಾಳಿ ಬೆಣಸಿನಕ್ಕ, ತಮ್ಮ ಸ್ವಾರ್ಥಕ್ಕೋಸ್ಕರ ಅವ್ರನ್ನ ತುಳಿದ ಮ್ಯಾಲೆ ಬರೋಕ್ಕ ಇದು ಮಾಡ್ತಾ ಇದಾರೆ ಹೊರತು. ಯಾಕ್ರಿ ರಾಮ ಮಂದಿರ ಇಷ್ಟು ವರ್ಷ ತಾವು ಮಾಡ್ಬೇಕಾಯ್ತು, ಅವಾಗೆಲ್ಲ ನೆನೆಗುಂದಿ ಬಿದ್ದಿತ್ತು, ಅದನ್ನ ಯಾಕೆ ಮಾಡಲಿಲ್ಲ ಅವರು? ಅಲ್ಲ, ಅದನ್ನ ಯಾಕೆ ಮಾಡಲಿಲ್ಲ? 60 ವರ್ಷ ಯಾಕೆ ಮಾಡಲಿಲ್ಲ? ಈಗ ಯಾಕೆ ಮಾಡಿದ್ರು ಅವರು? ಅವರೇ ಹಾಂ ಈಗ ಮಾಡಿದ್ರೆ ಅವ್ರು ಅವಾಗ ಮಾಡ್ಬೇಕಾಯ್ತಲ್ಲ.
ಈಗ ಮಾಡಿದ್ದಾರೆ.
ನದಿಗಳ ಜೋಡಣೆ ನಮ್ಮ ಯಾರ ಹೊಸಬೇ ಇದ್ದೊತ್ನಾಗ ಎಷ್ಟಾಗಿ ಎಷ್ಟು ನದಿಗಳಾಗಿದಾವೆ, ರೋಡ್ಗಳು ಹೆಂಗಾಗಿದಾವೆ, ಅವಾಗ ಮಾಡ್ಬೇಕಾಯ್ತು ಅವ್ರು ಈ ಕೆಲಸನ, ಅವಾಗ ಯಾಕೆ ಮಾಡಲಿಲ್ಲ?
ಸರ್, ಈಗ ಸಿದ್ದರಾಮಯ್ಯ ಅವರು ಏನು ಮೋದಿ ಅವ್ರಿಗೆ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದಿಂದ ನಮ್ಗೆ ತೆರಿಗೆ ಹಣ ಸರಿಯಾದ ಪ್ರಮಾಣದಲ್ಲಿ ಬರ್ತಾ ಇಲ್ಲ ಅಂತ ಆರೋಪ ಮಾಡಿದ್ದಾರೆ ಮೋದಿ ಅವ್ರ ಮೇಲೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್? ಅವ್ರು ಎಷ್ಟು ಕೊಡಬೇಕೋ ಅಷ್ಟೇ ಕೊಡ್ತಾರೆ. ಒಂದು ರಾಜ್ಯ ಅಲ್ಲ, ಎಷ್ಟು ರಾಜ್ಯ ಅದಾವು, ಅಷ್ಟು ರಾಜ್ಯಕ್ಕೆ ಅವ್ರು ತಲುಸ್ಬೇಕಾ? ಇದು ಒಂದು ರಾಜ್ಯಕ್ಕೆ ಎಷ್ಟು ಹೆಚ್ಚಿಗೆ ಕೊಟ್ರೆ ಇನ್ನೊಂದು ರಾಜ್ಯ ಅವ್ರು ಏನು ಮಾಡ್ತಾರೆ? ಅವ್ರು ನಮ್ಗೆ ಬೇಕಂತಾರಲ್ಲ, ಒಂದು ರಾಜ್ಯಕ್ಕೆ ಇಷ್ಟು ಪರ್ಸೆಂಟೇಜ್ ಅಂತಂದಿರ್ತ, ಅಷ್ಟು ಪರ್ಸೆಂಟೇಜ್ ಕೊಡಕ್ಕೆ ಅವ್ರು ಅನುಮತಿ ಅಷ್ಟೇ. ಅವ್ರು ಅದಕ್ಕಿಂತ ಮೀರಿ ಕೊಡಂದ್ರೆ ಯಾರು ಕೊಡೋಕ್ಕಾಗತ್ತೆ?